ನಾವು ಈಗಾಗಲೇ ರಾಜ್ಯ ಸರ್ಕಾರ, ಮುಖ್ಯಮಂತ್ರಿಗಳು ಅವ್ರ ಜೊತೆಗೆಲ್ಲ ಮಾತನಾಡಿ ನಾವು ಬೇರೆ ರೀತಿಯಲ್ಲಿ ನಿಮಗೆ ಆ ಮೀಸಲಾತಿ ಮತ್ತು ಇತರೆ ಆರ್ಥಿಕ ಸೌಲಭ್ಯ ಸೌಕರ್ಯಗಳು ಮತ್ತೊಂದು ಕಾರ್ಪೊರೇಷನ್ನು ಹಣ ಒಂದು ಸ್ವಲ್ಪ ಜಾಸ್ತಿ ಎಲ್ಲ ಕೊಟ್ಟು ಅದನ್ನು ನಿಮಗೆ ಯಾವುದೇ ರೀತಿ ಮುಂದೆ ಅನ್ಯಾಯ ಆಗಲಿಲ್ದಂಗೆ ನಾವು ಮಾಡ್ತೀವಿ. ಮುಂದೆ ಮತ್ತೆ ಕಾಯಂ ಎಸ್ ಸಿ ಆಯೋಗ ಇರುತ್ತೆ, ಆಯೋಗದ ಮುಂದೆ ನೀವೆಲ್ಲ ಇದನ್ನು ಮಾಡಿರಿ, ಕಾಲ ಕಾಲಕ್ಕೆ ಇದನ್ನೆಲ್ಲ ಬದಲಾವಣೆ ಮಾಡುವ ಅವಕಾಶವೂ ಕೂಡ ಇದೆ, ಮುಂದೆ ಮಾಡೋಣ ಅಂತಕ್ಕಂಥ ಭರವಸೆಯನ್ನು ಹೇಳಿದರು. ಅವರು ಹ್ಞೂ ಅಂತಂದೇಳಿ ಇನ್ನೂ ಅದನ್ನು ತೆಗೆದುಕೊಂಡಿಲ್ಲ, ವಾಪಸ್ ತೆಗೆದುಕೊಂಡಿಲ್ಲ. ನಾಳೆ ನಾಡಿದ್ರಾಗ ಕೇಸ್ ಬರ್ತಾಯಿದೆ, ವಾಪಸ್ ತೆಗಿಬೋದು ಅನ್ನೋ ವಿಶ್ವಾಸ ನಮಗಿದೆ. ಅದ್ರ ಜೊತೆಗೆ ಏನಾಗಿದೆ ಅಂತಂದರೆ, ಈಗ ನಮ್ಮ ಜನಾಂಗದಲ್ಲಿ ಆತಂಕ ಮೂಡಿಬಿಟ್ಟಿದೆ. ಒಳ ಮೀಸಲಾತಿ ಅನುಷ್ಠಾನ ಆಗ್ತಾಯಿದೆ. ಈಗಾಗಲೇ ಓನ್ಲಿ ಹೈಕೋರ್ಟು ಹೇಳಿರೋದು, ಅಲೆಮಾರಿರೋದು ಒಂದು ಸ್ಟೇ ಇದೆ. ಇನ್ನೊಂದು ಕಡೆಗೆ ಆ ಫಿಫ್ಟಿ ಪರ್ಸೆಂಟ್ ಮೀರಿದಾರೆ ಅನ್ನೋದು ಕ ಅನ್ನೋದು ಒಂದು ಕಡೆ ಸ್ಟೇ ಇದೆ. ಆದರೆ ನಮಗೇನಾಗಿದೆ ಅಂತ ಒಳ ಮೀಸಲಾತಿ ಈಗ ಎಜುಕೇಷನಲ್ಲಿ ಕೊಡಬೇಕು ಅಂತ ಇತ್ತಲ್ಲ, ಎಜುಕೇಷನಲ್ಲಿ ಸಿಗ್ತಾ ಇದೆ ಎಲ್ಲ ಕಡೆಗೂ ಕೂಡ. ಈಗ ಮೊರಾರ್ಜಿ ದೇಸಾಯಿ ಅಡ್ಮಿಷನ್ನಲ್ಲೂ ಕೂಡ ಒಳ ಮೀಸಲಾತಿ ಅನುಷ್ಠಾನ ಆಗ್ತಾಯಿದೆ. ಅದಕ್ಕಿಂತ ಹೆಚ್ಚಾಗಿ ನಾವು ಏನು ಪೋಸ್ಟ್ ಗ್ರಾಜುಯೇಟ್ಸ್ ಇದೆಯಲ್ಲ, P G, M D, M S, M B B S ಆದಂಥ ಉನ್ನತ ಶಿಕ್ಷಣನ ಪಡಿತಕ್ಕಂಥ ವೈದ್ಯಕೀಯ ವಿದ್ಯಾರ್ಥಿಗಳಿಗೆ ಅವು ಸಿಗ್ತಾನೇ ಇರಲಿಲ್ಲ. ಈಗ ಸಫಿಸಿಯೆಂಟಾಗಿ ಅರ್ಜಿ ಹಾಕಿದವ್ರಿಗೆ ಎಲ್ಲರಿಗೂ ಕೂಡ ಸಿಕ್ಬಿಟ್ಟಿದೆ. ಒಂದು ನೂರು ಜನರಿಗೆ ಈ ಸರಿ ಎಮ್ ಡಿ ಎಮ್ ಎಸ್ ಸೀಟ್ಗಳು ಪ್ರತಿಷ್ಠಿತ ಕಾಲೇಜಿನಲ್ಲಿ ಸಿಕ್ಕಿದೆ. ಅವರೇನು ಆನಂದವಾಗಿದ್ದಾರೆ ನಮ್ಮವರು, ಮೀಸಲಾತಿ ಲಭಿಸ್ತು ಅಂತಂದೇಳಿ ವಿಜಯ ಉತ್ಸವನ ಆಚರಿಸ್ಕೊಳ್ತಾ ಇದ್ದಾರೆ. ಅದ್ರ ಮಧ್ಯದಲ್ಲಿ ಈಗ ಉದ್ಯೋಗಕ್ಕೆ ಮಾತ್ರ ತಡೆ ಇದೆ. ಆಮೇಲೆ ಅದ್ರ ಜೊತೆಗೆ ಏನಾಗ್ಬಿಟ್ಟು ನಮ್ಮ ಜನರಿಗೆ ಏನಪ್ಪ ಎಲ್ಲ ಸ್ಟೇ ಆಗಿಬಿಡ್ತೇನೋ, ಅದರಲ್ಲೂ ಗವರ್ನರ್ಗೆ ಇದು ಜಿ ಒ ಇದೆ, ಆರ್ಡ್ರ್ ಮಾಡಿಬಿಡ್ತಾರೆ. ಇಪ್ಪತ್ತೆಂಟು ಹತ್ತು ಕಳೆದ ವರ್ಷವೇ ನಮಗೆ ಆದೇಶ ಆಗಿದೆ, ಒಳ ಮೀಸಲಾತಿನ ಅನುಷ್ಠಾನಕ್ಕೆ ತರ್ತೀವಿ ಅಂತಕ್ಕಂಥ ಆದೇಶ ಆಗಿದೆ. ನಾವು ಇದಕ್ಕೆ ಕಾನೂನಾತ್ಮಕವಾದಂಥ ಒಂದು ಸ್ವಲ್ಪ ಬಲ ಬರಲಿ ಅನ್ನೋ ದೃಷ್ಟಿಯಿಂದ ನಾವು ಅಸೆಂಬ್ಲಿಯಲ್ಲಿ ಅಸೆಂಬ್ಲಿಯಲ್ಲಿ ಕಾನೂನು ಮಾಡಬೇಕು ಅಂತ ಹೇಳಿ ಅಲ್ಲಿ ಪಾಸಾಗಿದೆ, ಮತ್ತು ಇದರಲ್ಲಿ ಕೌನ್ಸಿಲ್ನಲ್ಲೂ ಕೂಡ ಪಾಸಾಗಿದೆ. ಎರಡೂ ಹತ್ರನೂ ಕೂಡ ಇವತ್ತು ಒಳ ಮೀಸಲಾತಿ ಒಪ್ಕೊಂಡಿದ್ದಾರೆ. ಆದರೆ ಗವರ್ನರು ಅದನ್ನು ಏನು ಮಾಡಿದ್ದಾರೆ ಅಂತಂದರೆ, ಇದು ಸರಿ ಇಲ್ಲ, ಏನೇನೋ ನಾನಾ ಕಾರಣಗಳಿಂದ ಅವರು ಅದನ್ನು ಮತ್ತೆ ರಾಜ್ಯ ಸರ್ಕಾರಕ್ಕೆ ವಾಪಸ್ ಹಾಕಿದ್ದಾರೆ. ಅದರಿಂದ ನಮಗೇನು ರಾಜ್ಯಪಾಲರು ಒಪ್ಪಿದ್ರೂ ನಡೀತೈತೆ, ಒಪ್ಪದ ಇದ್ರೂ ಕೂಡ ಒಳ ಮೀಸಲಾತಿ ಜಾರಿ ಆಗುತ್ತೆ.